ರೈತರು ಉಳುಮೆ ಮಾಡಲು ಹಾಗೂ ತನ್ನ ಜಮೀನುಗಳಿಗೆ ತೆರಳಲು ಇರುವ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ರಸ್ತೆಯನ್ನ ಸಂಪೂರ್ಣವಾಗಿ ವಶಪಡಿಸಿಕೊಂಡಿದ್ದಾರೆ. ಈ ರಸ್ತೆಯ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಕಾಮಗಾರಿ ಕೆಲಸವೂ ಸಹ ಆಗಿದೆ. ನರೇಗಾ ವತಿಯಿಂದ ರಸ್ತೆ ನಿರ್ಮಾಣ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರುತ್ತಾರೆ. ನಂತರ ಕೆಲ ದಿನಗಳ ನಂತರ ರಸ್ತೆಯನ್ನ ಮುನಿಕೃಷ್ಣಪ್ಪ ಅವರು ಮುಚ್ಚಿರುತ್ತಾರೆ. ಇದರ ಬಗ್ಗೆ ರೈತರು ಹಲವು ಬಾರಿ ತಹಶೀಲ್ದಾರ್ ಕಚೇರಿ, ಡಿಸಿ ಕಚೇರಿಗಳಿಗೆ ತಿರುಗಾಡಿ ತಮ್ಮ ಮನವಿಯನ್ನ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಗೋಣಿಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಬರುವ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡಿರುತ್ತಾರೆ. ರೈತರಿಗೆ ತಮ್ಮ ಜಮೀನುಗಳಿಗೆ ಹೋಗಿ ಬರಲು ಸುಮಾರು ಮೂವತ್ತು ವರ್ಷಗಳಿಂದ ಅವರವರ ಜಮೀನುಗಳಿಗೆ ಹೋಗಲು ತಿರುಗಾಡಲು ರಸ್ತೆ ನಿರ್ಮಾಣ ಮಾಡಿಕೊಳ್ಳಲಾಗಿತ್ತು. ಆದರೆ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಗೋಣಿಮರದಹಳ್ಳಿ ಗ್ರಾಮದ ಮುನಿಕೃಷ್ಣಪ್ಪ, ಮುನೇಂದ್ರ, ವೇಣು, ಸುರೇಶ್, ಮುನಿರಾಜು, ಆನಂದ ಸೇರಿದಂತೆ ಮತ್ತಿತರರು ಜೆಸಿಬಿ ಮುಖಾಂತರ ರಸ್ತೆಯನ್ನ ಕಿತ್ತು ಹಾಕಿ ರೈತರಿಗೆ ತೊಂದರೆ ಮಾಡಿರುತ್ತಾರೆ ಎಂದು ಗ್ರಾಮದ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ఫోటో ఫోటో
ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್.
ನನ್ನ ಹೆಸರು ನಾರಾಯಣಸ್ವಾಮಿ ಅಂತೇಳಿ. ನಾವು ಒಬ್ಬ ಸಣ್ಣ ರೈತರು. ಇಲ್ಲಿ ನಮ್ಮ ತೋಟಗಳಿಗೆ ಹೋಗೋ ರೋಡು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದು ರೋಡ್ ಇತ್ತು. ತೋಟಗಳಿಗೆ ಮೇಲ್ಗಡೆ ಹೋಗೋ ರೋಡು, ಕಾಲ್ದಾರಿ ಟೈಪು ದೊಡ್ಡ ರೋಡ್ ಇತ್ತು, ಗಾಡಿಗಳು ಹೋಗೋ ರೋಡು. ಆ ರೋಡನ್ನು ಮತ್ತೆ ಮೊನ್ನೆ ನರೇಗಾನಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನರೇಗಾನಲ್ಲಿ ರೋಡ್ ಮಾಡಿಸಿ ಮೋರಿಗ್ಲಾಕಿ ರೋಡ್ ಮಾಡಿದ್ದೆ. ಮೇಲ್ಗಡೆ ಹೋಗೋರಿಗೆ ಎಲ್ರಿಗೂ ರೈತರಿಗೂ ಅನುಕೂಲ ಅಂತೇಳಿ ನಾನು ರೋಡ್ ಮಾಡಿಸಿದ್ದೆ. ಎಲ್ಲರೂ ಸೇರಿ ಮಾಡಿದ್ರು, ನಾವು ಊರಾಗೆಲ್ಲ ರೈತರೆಲ್ಲ ಸೇರಿ ರೋಡ್ ಮಾಡಿದರೆ ಮತ್ತು ಅದನ್ನು ಸರ್ವೆ ಕಚ್ಚಲ್ಲಿ ಕೂಡ ನೋಡಿಸಿದ್ದೀನಿ, ಸರ್ವೆ ಕಚ್ಚು ಕೂಡ ಆಗಿದೆ ರೋಡು.
నీరు క్లియర్ బాగా వస్తుంది.
ಮತ್ತು ಮೊನ್ನೆ ದುರಸ್ತಿ ಮಾಡುವಾಗ ರೋಡ್ ಕೂಡ ಕಾಯ್ದಿರಿಸಲಾಗಿದೆ ಅಂತೇಳಿ ಎಲ್ಲ ರೈತರು ಮಾತಾಡ್ಕೊಂಡು ಊರಾಗೆಲ್ಲ ಮಾತಾಡಿಕೊಂಡು ನಾವು ಈ ರೋಡನ್ನು ಕಾಯ್ದಿರಿಸಲಾಗಿದೆ ಅಂತ ನೋಡಿ ರೋಡು. ಆದರೂ ಇವಾಗ ಯಾರೋ ಕಿಡಿಗೇಡಿಗಳು ಒಂದಿಬ್ಬರು ಸೇರಿಕೊಂಡು ಸುಮ್ಮ ಸುಮ್ಮನೆ ಬೇಕಂತೇಳಿ ಸುಮ್ಮ ಸುಮ್ಮನೆ ಯಾರೋ ಬಂದು ಇದು ರೋಡ್ ಗುತ್ತಾಕಿ ನೋಡಿ ಮೋರಿಗಳೆಲ್ಲ ಹೊಡೆದಾಕಿ ಅಗ್ದಾಕ್ಬಿಟ್ಟು ಈ ಥರ ಅನ್ಯಾಯ ಮಾಡಿದ್ದಾರೆ ರೈತರಿಗೆ. ನಾವು ರೈತರೀಗ ತೋಟಗಳಲ್ಲಿ ಬೆಳೆಗಳಾಕಬೇಕು, ಉತ್ತಬೇಕು, ಮಳೆ ಬರ್ತದೆ, ಹೋಗೋಕೆ ದಾರಿ ಇಲ್ಲ. ನಾವು ಯಾವ ಥರ ಸ್ಪಂದಿಸ್ಬೇಕು, ಯಾವ ಥರ ಬಾಧೆ ಬೀಳ್ಬೇಕು ಹೇಳ? ಯಾವ ಎಫ್ ಸಿ ಎಲ್ ಹತ್ರ ಹೋದ್ರೂ ಕೂಡ ನಾವು ತಹಸೀಲ್ದಾರ್ ಕೊಟ್ಟಿದ್ದೀರಿ, ಇ ಒ ಕೊಟ್ಟಿದ್ದೀರಿ, ಹಾಂ ಪಂಚಾಯತಿ ಕೊಟ್ಟಿದ್ದೀರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟಿದ್ದುಕೊಂಡು ತಹಸೀಲ್ದಾರ್ ಹತ್ರ ಡೈಲಿ ಹೋಗಿ ತಿರುಗಾಡಿ ಕೇಳ್ತಾ ಇದ್ರು ಕೂಡ ಈಗ ಬರ್ತೀನಿ ಆಗೋ ಬರ್ತೀನಿ ಅಂತ ಹೇಳ್ತಾರೆ. ಆರ್ ಐ ಬಂದು ನೋಡ್ಕೊಂಡು ಹೋದ್ರು ಒಂದು ಸಾರಿ, ಎರಡು ಟೈಮ್ ಬಂದು ಆರ್ ಐ ನೋಡ್ಕೊಂಡು ಹೋದ್ರು, ಏನು ಸ್ಪಂದಿಸ್ತಾ ಇಲ್ಲ ರೇ ಎಫ್ ಸಿ ಎಲ್ ಯಾರೂ ಸ್ಪಂದಿಸ್ತಾ ಇಲ್ಲ. ನಾವು ಯಾರನ್ನ ಕೇಳ್ಕೊಳೋದು ಹೇಳಿ? ಎರಡು ತಿಂಗಳಿನಿಂದ ನಾವು ಏನು ಬಾಧೆ ಬೀಳ್ತಾ ಇದ್ರಿ ತೋಟಕ್ಕೆ ಹೋಗಕ್ಕ. ಅಲ್ಲಿ ನೋಡು, ಅಲ್ಲಿ ಬೀರ್ಕಾಯಿಗಳು ಮೂಟೆಗಳಲ್ಲಿ ನೋಡು, ಆ ಕಡೆಯಿಂದ ಎತ್ಕೊಂಡ್ ಬರ್ತಾವ್ರೆ. ಹಾಂ, ಹೋಗಕ್ಕೆ ದಾರಿ ಇಲ್ಲ. ಈ ಕಡೆ ಟ್ರಾಕ್ಟ್ರ್ ಹೋಗ್ಬೇಕಾದ್ರೂ ಈ ಥರ ಮಾಡಿ ಮಾಡಿರೋದು ಒಂದು ಐದಾರು ಜನ ಸೇರಿಕೊಂಡು.
ಯಾರು ಈ ಥರ ಮಾಡಿರೋದು? ಯಾರು ಯಾರು ಅವ್ರ ಹೆಸರೇನು?
ಇಲ್ಲಿ ದೇವರಾಜು ಅಂತ ಒಬ್ಬರು, ಹರೀಶ ಒಬ್ಬರು, ಇಲ್ಲಿ ಆ ಮೇಲ್ಗಡೆ ಸುನಿ ಇದು ಸುರೇಶ್ ಅಂತ ಒಬ್ಬನು, ವೇಣುಗಾನ ವೇಣು ಅಂತ ಒಬ್ಬರು, ಮುನೇಂದ್ರ ಅನ್ನೋ ಒಬ್ಬ ಹುಡುಗ ಇದ್ದಾನೆ. ಇವರು ಐದಾರು ಜನ ಸೇ ಏಳೆಂಟು ಜನ ಸೇರಿಕೊಂಡು, ಒಂದು ಎಂಟು ಜನ ಇದ್ದಾರೆ ಇವರು.
ಹ್ಞೂ.
ಎಲ್ಲ ಸೇರಿಕೊಂಡು ಈ ಥರ ಮಾಡಿ ಅನ್ಯಾಯ ಮಾಡಿ ರೈತರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಏನು ಬ ಕಷ್ಟ ಅನುಭವಿಸ್ತಾ ಇದ್ದೀರೋ ಇವಾಗ ರೈತರು ಆ ಕಡೆ ಹೋಗ್ಬೇಕಂದ್ರೆ ಏನು ಬಾಧೆ ಆಗಿಬಿಟ್ಟಿದೆ. ನಾನು ಕರೆಕ್ಟಾಗಿ ಎರಡು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ತೋಟ ಹತ್ರ ಹೋಗಿಲ್ಲ ನಾನು.
ಏನು ಈ ರಸ್ತೆ ಅವ್ರ ಜಮೀನುಗಳಲ್ಲಿ ಏನಾದರೂ ಹೋಗುತ್ತಾ?
ಇಲ್ಲಣ್ಣ, ಇದು ಪಿ ನಂಬರು ದುರಸ್ತ ಆಗಿಲ್ಲ ಏನಿಲ್ಲ ಅಣ್ಣ. ಪಿ ನಂಬರು ಎಲ್ಲರೂ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಸೈನ್ಗಳು ಹಾಕಿ ಎಲ್ಲ ಮಾತಾಡಿಕೊಂಡು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರಿ ಎರಡು ಸಾವಿರದ ಹದಿನೈದರಲ್ಲೇ, ಎರಡು ಸಾವಿರದಲ್ಲೇ ಹದಿಮೂರಲ್ಲೇ ಅರ್ಜಿ ಹಾಕಿದ್ರಿ.
ಹ್ಞೂ
ನಮ್ಗೆ ಈ ಥರ ರೋಡು ರೈತರಿಗೆ ಅನುಕೂಲ ಮಾಡಿಕೊಡಿ ಸ್ವಾಮಿ ಅಂತೇಳಿ ರೈತರು ತಹಸೀಲ್ದಾರ್ಗೆಲ್ಲ ಮನವಿ ಮಾಡಿದ್ರಿ.
ಹ್ಞೂ
ಹಾಂ, ತಹಸೀಲ್ದಾರ್ ಹತ್ರ ಇವಾಗ ಎರಡು ತಿಂಗಳಿಂದ ತಿರ್ಗಾಡ್ತಾ ಇದ್ರಿ.
ಹ್ಞೂ.
ಯಾವ ಈಗ ಬರ್ತೀನಿ ಆಗೋ ಬರ್ತೀನಿ ಅಂತ ಹೇಳ್ತಾರೆ. ಹೊಸದಾಗಿ ಬಂದಿದ್ದಾರೆ ಮೇಡಮ್, ಬರ್ತಾ ಇಲ್ಲ. ಆರ್ ಐ ಸಾಹೇಬ್ನ ಕಳಿಸ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬರ್ತಾ ಇಲ್ಲ ಈಗ.
ಅವ್ರೇನು ಹೇಳ್ತಾವ್ರೆ ಅಧಿಕಾರಿಗಳು?
ಯಾರು ಅಧಿಕಾರಿಗಳು ಯಾರು ಇದೆ ಬರ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ತಿರುಗಿ ತಿರುಗಿ ನನಗೆ ಸುಸ್ತಾಗ್ಬಿಟ್ಟಿದೆ. ನಾವೆಲ್ಲ ರೈತರೆಲ್ಲ ತಿರುಗಾಡಿ ತಿರುಗಾಡಿ ಹಾಂ ಎಷ್ಟು ಸಾರಿ ಅಂತ ಹೋಗೋದು ಆಗುತ್ತೆ ಹೇಳ. ಕೊಟ್ಟಿದ್ರಿ, ಇವಾಗ ಕೊಟ್ಟಿದ್ದೀನಿ, ಹಾಂ ಡಿ ಸಿ ಕೂಡ ಕೊಟ್ಟಿದ್ದೀನಿ, ಹಾಂ ಎಲ್ರಿಗೂ ಕೊಟ್ಟಿದ್ದೀರಿ ಅರ್ಜಿಗಳೆಲ್ಲ ಕೊಟ್ಟು ಎಲ್ಲ ಅಕ್ಲಾಜ್ಮೆಂಟ್ಗಳಿದಾವೆ ನೋಡ್ರಿ, ಬೇಕಾದ್ರೆ ಎಲ್ಲ ನೋಡಿ, ಫೋಟೋಗಳು ನೋಡಿ, ಎಲ್ಲ ಇದಾವೆ ನೋಡಿ.
ಇದು ರಸ್ತೆ ಯಾವಾಗ ಮಾಡಿದ್ದಿದ್ದು?
ರಸ್ತೆ ಮಾಡಿದ್ದು ಯಾವಾಗ ಅಂತಂದರೆ ಎರಡು ಸಾವಿರನೇ ಇಸ್ವಿ ಮೇಲೇನೆ ಮಾಡಿದ್ದು. ಮೊದಲು ಇತ್ತು ರೋಡ್, ಇದು ಸಣ್ಣ ರೋಡು.
ಅಲ್ಲಲ್ಲ, ನರೇಗಾ ಇದರಿಂದ ರಸ್ತೆ ಯಾವಾಗ ಮಾಡಿದರು?
ಅದನ್ನು ನಾನು ಹತ್ ಹತ್ತೊಂಬತ್ತರಲ್ಲಿ ಮಾಡಿದ್ದು, ಹತ್ತೊಂಬತ್ತರಲ್ಲ.
ಹತ್ತೊಂಬತ್ತರಲ್ಲಿ. ಸೊ ಅವಾಗ ನೀವು ರಸ್ತೆ ಮಾಡಬೇಕಾದ್ರೆ ನಿಮ್ಗೇನು ತೊಂದರೆ ಮಾಡಿರ್ಲಿಲ್ವಾ?
ಯಾರು ಏನು ತೊಂದರೆ ಮಾಡಿಲ್ಲ, ಎಲ್ಲ ಮಾತಾಡಿಕೊಂಡು ಮಾಡಿದ್ದು.
ಹಾಂ.
ಮಾಡ್ಕೊಳ್ರಿ ಅಂತೇಳಿ ಎಲ್ಲರೂ ಒಟ್ಟಾಗಿ ಗ್ರಾಮಸ್ಥರೆಲ್ಲ ಸೇರಿ ಮಾತಾಡಿಕೊಂಡು ಎಲ್ಲರೂ ಒಟ್ಟಾಗಿ ಮಾಡಿದ್ದು ಅವಾಗೆಲ್ಲ. ಎಲ್ಲರ ರೈತರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಮಾಡಿದ್ದು ಅವಾಗ.
ಹ್ಞೂ.
ಅಲ್ಲಿ ಸೇರ್ಸಿಲ್ಲ. ದುರಸ್ತು ಮಾಡಿದಾಗ ಅದು ಆ ಕಡೆ ಈ ಕಡೆ ಜಮೀನು ಬಿಟ್ಬಿಟ್ಟು ಸೆಂಟ್ರಲ್ಲಿ ರೋಡ್ ಇರಲಿ ಅಂತ ರೋಡ್ ಕೆಚ್ಚಾಕವ್ರು ಅವ್ರು.
ಅವಾಗ ಇದು ನರೇಗಾನಲ್ಲಿ ಮಾಡಿದಾಗ ಮತ್ತೆ ಸರ್ವೆ ಖರ್ಚೆಲ್ಲ ಮಾಡಿಸಿದ್ರು. ಆಮೇಲೆ ಈ ಇದು ದುರಸ್ತಿ ಮಾಡುವಾಗ ರೋಡನ್ನು ಕಾಯ್ದಿರಿಸಲಾಗಿದೆ ಅಂತ ಮಾಡಿದ್ದಾರೆ, ದುರಸ್ತ ಮಾಡಿದ್ರು. ಅವಾಗೆಲ್ಲ ಸೇರಿ ರೈತರೆಲ್ಲ ಮಾತಾಡ್ಕೊಂಡು ದುರ ಇದು ಕಾಯ್ದಿರಿಸಲಾಗಿದೆ ಅಂತ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಪಿ ನಂಬರ್ ಇದು ಪಿ ನಂಬರಲ್ಲಿ ಇರೋಕ್ಕೋಸ್ಕರವಾಗಿ ದುರಸ್ತ ಮಾಡುವಾಗ ಎಲ್ಲ ಕಾಯ್ದಿರಿಸಲಾಗಿದೆ ಅಂತ ರೋಡೆಲ್ಲ ಕಾಯ್ದಿರಿಸಿದ್ದಾರೆ, ರೋಡೆಲ್ಲ ಕಚ್ಚೆಲ್ಲ ಈ ಥರ ಆಗಿದೆ ಸ್ವಾಮಿ. ಈ ಥರ ನಮ್ಮ ರೈತರಿಗೆ ಅನ್ಯಾಯ ಆಗಿ ರೈತರು ಹೋಗೋಕೆ ದಾರಿ ಇಲ್ದಿರಾಗೋಗಿದೆ ಎಲ್ಲ.
ಇನ್ನೊಬ್ರು ದೇವರಾಜ್ ಅಂತ.
రా ఈ పక్క రా.
ಇದು ಎಲ್ಲರೂ ಸೇರಿ ಇವ್ರದ್ದು ಇವ್ರಿಗೂ ಮಾಡಿಕೊಟ್ಟಿದ್ರು ಜಮೀನು. ಅವ್ರ ಕಡೆನಿಂದ ಇವ್ರು ಮಾಡಿಕೊಟ್ರು. ನಮ್ಗೆ ರಸ್ತೆ ಬಿಡಬೇಕಪ್ಪ, ಆ ಕಾಲದಿಂದ ನಾವು ಲಾಸ್ಟಲ್ಲಿ ಇದ್ದೀರಿ, ನಮ್ಗೆ ಬೇಕೇ ಬೇಕು ರಸ್ತೆ ಅಂತ ಇವರು ಆಯಿತು ಅಂತ ಇವ್ರು ಹೇಳಿ ಅವ್ರನ್ನ ನ್ಯಾಯ ಮಾಡಿ ರೋಡ್ ಬಿಟ್ರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದೇನೆ.
ವೆಂಕಟರೆಡ್ಡಿಗೆ ಒಂದು ಎಕರೆ ಜಮೀನು ಮಾಡಿಕೊಟ್ಟಿದ್ರು.
ಆಯ್ತಪ್ಪ ಅಂತ ಅವ್ರು ಇವರು ಕನ್ವಿನ್ಸ್ ಆದರು. ಆಮೇಲೆ ಮತ್ತೆ ದುರಸ್ತ ಆದಾಗ ಇವ್ರಿಗೂ ಅವ್ರಿಗೆ ತೊಂದರೆ ಐತೆ ಬಂದು ಕಿತ್ತಾಕ್ಬಿಟ್ಟವ್ರೆ. ಆವತ್ತಿನಿಂದ ಇವತ್ತವರೆಗೆ ಗಲಾಟೆಗಳು ಮಾಡ್ತಾ ಇದ್ದಾರೆ. ಆರ್ ಐ ಸಾಹೇಬ್ ಬಂದಿದ್ರು, ಸೆಕ್ರೆಟ್ರಿ ಬಂದಿದ್ರು, ಮತ್ತೆ ಪಂಚಾಯತ್ ಅವ್ರು ಬಂದಿದ್ರು, ಇವರು ಯುವ ಸಾಹೇಬ್ರು ಬಂದಿದ್ರು, ಎಲ್ಲ ಬಂದ್ರು. ಆಯ್ತು ಮಾಡ್ಕೊಡ್ತೀರಿ ನಿಮ್ಗೆ ಅಂತ ಹೇಳ್ತಾವ್ರೆ, ಹೋಗ್ತಾವ್ರೆ ಅಷ್ಟೇನೆ. ಇದೇನು ಅನುಕೂಲ ಆಗಿಲ್ಲ. ಎಲ್ಲ ರೈತರಿಗೂ ತೊಂದರೆ ಆಗ್ತಾ ಇದೆ ಪಾಪ. ಮುಂದೆ ಹೋಗ್ಬೇಕಂದ್ರೆ ಗಾಡಿ ಹೋಗೋಕ್ಕಾಗಲ್ಲ, ಇದ ಟ್ಯಾಕ್ಟ್ರ್ ಹೋಗೋಕ್ಕಾಗಲ್ಲ, ಉತ್ತಾಕಾಗಲ್ಲ, ಅದರಿಂದ ತೊಂದರೆ ಆಗ್ತಾ ಇದೆ. ನೀವೆಲ್ಲ ಸ್ವಲ್ಪ ದಯವಿಟ್ಟು ಎಲ್ಲರಿಗೂ ಸ್ವಲ್ಪ ಇದು ಮಾಡಿ ಸ್ವಲ್ಪ ಫೋರ್ಸ್ ಮಾಡಿದ್ರೆ ನಿಮ್ಮಿಂದ ಅನುಕೂಲ ಆಗುತ್ತೆ ಅಂತ ನಿಮ್ಮನ್ನು ಕರೆಸಿದ್ದೀರಿ.
ನೀವೇನ ಅನುಕೂಲ ಮಾಡ್ಬೇಕು ನಮಗೆ ರೈತರಿಗೆ.
ನಿಮ್ಮ ಹೆಸರು?
ದೇವರಾಜ, ಅಂಜನಾಪುರ ದೇವರಾಜ.
ಹ್ಞೂ.
ఈ రోడ్డు చేసేటప్పుడు ఎవరు గలాట్లేదు, ఎవరు మాట్లాడిన వాళ్ళు లేరు. మొన్న అదేమో గలాట్లు పడి పోటు చేసేటప్పుడు వచ్చి ఆ పక్క దోలు కొలిపించుకున్నారు, ఈ పక్క దీలు కొలిపించుకున్నారు. నడుమధ్య రోడ్డు తీనే తీసేయ తీసేసి కొలిపించిన అంతే రోడ్డు పొడుగుకి రోడ్డు
ఎవరు ఇప్పుడు దున్నేసినది ఇదే?
ఓ దేవరాయుడు అని.
ఏలంట?
ఏ మాకు వస్తుంది అని.
మీరేమి అడగలేదా ఇది రోడ్డు ఇడిచి?
అడిగితే మేము అంతా అయ్యలేదు, మా మాకు చేరుతుంది, మీకు ఏమవుతుంది చేసుకోపోండి అంటే.
ఏం వాళ్ళ వెనక ఏమన్నా రాజకీయ వ్యక్తులు ఏమన్నా ఉండారా?
రాజకీయ వ్యక్తులు ఉండగానే ఈ పనులు లేదు, లేకుంటే ఏంటి పోతుంది.
ఉమ్.
అంతా.
ఏం మీ పేరు?
నా పేరు వెంకటరెడ్డి.
వెంకటరెడ్డి.
ఉమ్.